ತಳವಾರ ಸಮಾಜದಿಂದ ಮೂವತ್ತೇಳು ಸಾವಿರದ ಆರುನೂರು ರೂಪಾಯಿ ನೊಂದ ಬಡ ಕುಟುಂಬಕ್ಕೆ ಸಹಾಯಾರ್ಥಕವಾಗಿ ನೀಡಿದ್ದಾರೆ. ಹೌದು ವೀಕ್ಷಕರೇ, ಅಪಘಾತದಲ್ಲಿ ಕಾಲು ತೀವ್ರಗತಿಯಲ್ಲಿ ನುಜ್ಜುಗುಜ್ಜಾದ ಮರಾಠ ಸಮುದಾಯದ ಒಂದು ಬಡ ಕುಟುಂಬದ ಮಗುವಿಗೆ ಸಿಂದಗಿ ತಾಲೂಕಾ ಘಟಕದ ತಳವಾರ ಸಮುದಾಯದ ಹಿರಿಯ ಮುಖಂಡರಾದ ಹನುಮಂತ ಸುಣಗಾರ್, ಕರ್ನಾಟಕ ರಾಜ್ಯ ತಳವಾರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶಿವಾಜಿ ಮೆಟಗಾರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಿಂದಗಿ ತಾಲೂಕಿನ ಘಟಕದ ಗೌರವಾಧ್ಯಕ್ಷರಾಗಿರುವ ಎಸ್ ಐ ರಾಂಪುರ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿರುವ ಲಕ್ಷ್ಮಣ ಸೊನ್ನ, ಬಿ ವೈ ಯತ್ನೂರ್, ಪರಮಾನಂದ ಓಲೇಕಾರ್ ಹಾಗೂ ಇತರ ತಳವಾರ ಸಮಾಜದ ಮುಖಂಡರು ಸೇರಿಕೊಂಡು ಮೂವತ್ತೇಳು ಸಾವಿರದ ಆರುನೂರು ರೂಪಾಯಿ ಹಣವನ್ನು ನೊಂದ ಬಡ ಕುಟುಂಬಕ್ಕೆ ಸಹಾಯಾರ್ಥಕವಾಗಿ ದೇಣಿಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜದ ಈ ಕಾರ್ಯಕ್ಕಾಗಿ ಅಭಿನಂದನೆಗಳನ್ನು ಸಾರ್ವಜನಿಕರು ಸಲ್ಲಿಸಿದ್ದಾರೆ.
ಎಲ್ಲರೂ ಹೆಣ್ಣುಗಳಿನವ್ರು ಅದಾರ, ಮನುಷ್ಯತ್ವ ಇದ್ದವ್ರು ಅದಾರ, ಮಾನವೀಯತೆ ಇದ್ದವ್ರು ಅದಾರ. ನಮ್ ಒಂದ್ ಮಾತಿಗೆ ಎಲ್ಲರೂ ಕೊಟ್ರಲ್ಲ, ನಾ ಅಭಿನಂದಿಸ್ತೀನಿ ಅವರಿಗೆ. ನನ್ನ ಬಗ್ಗೆ ಅವ್ರು ತಪ್ಪು ತಿಳ್ಕೊಳ್ಳೋರೆ ದಡ ದಡ ತಂದು ಕೊಟ್ರು ಅವ್ರು, ಅವ್ರಿಗೆ ನಾ ಅಭಿನಂದಿಸ್ತೀನಿ. ಇದೊಂದು ಸಮಾಜದ ಮೀಟಿಂಗ್ ನಾವು ಕರೆದೆವು, ನಿನಗೆ ಬಾ ತಿಳಿದ್ದೆ. ಇಷ್ಟೊಂದು ಶೀಘ್ರದಲ್ಲಿ ಇಟ್ಟರೆ ಅವರು ಅಮೌಂಟ್ ಕೊಡಿಸ್ಬಿಡ್ತಾರೆ, ನನಗೂ ಅನ್ಸಿರ್ಲಿಲ್ಲ ಅದು. ಅವರೆಲ್ಲ ಒಂದು ಒಳ್ಳೆ ಹೃದಯದವ್ರು. ಇವತ್ತು ನೋಡಿ, ಎರಡು ನೂರು ರೂಪಾಯಿ ನೂರು ರೂಪಾಯಿ ಇದ್ದವ್ರು ಇವತ್ತು ಕೆಲಸ ಮಾಡೋರು ಕೊಟ್ಟಿದ್ದಾರೆ, ನಿಮ್ಮಂಗೆ ದುಡಿಯೋರು ಕೊಟ್ಟಿದ್ದಾರೆ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಳ್ಳೆತನಕ್ಕೆ ನಾನು ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸ್ಬೇಕು ಅವರು. ಹಾ, ದೇವರ ಆಶೀರ್ವಾದ, ಲಕ್ಕಮ್ಮಯ್ಯ ಆಶೀರ್ವಾದ ನೀವು ತೋರ್ಸೋರಿ ಅವಾಗ. ಮತ್ ಮತ್ ಏನಾರೇ ಹಂಗ ಕಂಬಿತ್ತು ಅಂದ್ರೆ ಬಾ, ಇನ್ನೊಂದಿಬ್ರು ಮೂವರ್ನ ಹೋರಾಟಗಾರ ಇದ್ದೇವೆ ನಾವು, ಒಂದು ಒಂದು ಲೆಕ್ಕದಾಗ ಮಾಡ್ತೀವಿ.
ಇದು ಅಣ್ಣವ್ರು ಅಣ್ಣವ್ರು ಒಂದ್ ಒಂದ್ ಮಾತಾಡ್ತೇನೆ.
ಅಲ್ಲ ಏನು
ಎಲ್ಲರಿಗೆ ತಳವಾರ ಸಮಾಜದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ, ಇವತ್ತು ನಮಗ ನಗರ ಘಟಕದ ಅಧ್ಯಕ್ಷರಾಗಿ ಮತ್ತು ನಮ್ಮ ಅಣ್ಣ ರಮೇಶ್ ಅಣ್ಣ ಹೊರಕೇರಿ ಅವರಿಗೆ ತಾಲೂಕಾ ಅಧ್ಯಕ್ಷರಾಗಿ ಎಲ್ಲರೂ ನೀವು ಆಯ್ಕೆ ಮಾಡಿದ್ದೀರಿ. ಬಹಳ ಸಂತೋಷದ. ನಮ್ಮ ಮೇಲೆ ವಿಶ್ವಾಸ ಕೊಟ್ಟಿರಪ್ಪ ಅಂದ್ರೆ ನೀವು ಆಯ್ಕೆ ಮಾಡಿದ್ದೀರಿ. ನಿಮ್ಮ ವಿಶ್ವಾಸವನ್ನು ಮುಂದಿನ ದಿನಮಾನದಲ್ಲಿ ನಾವಿಬ್ಬರು ಕೂಡ ಉಳಿಸೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಜೈ ಅಂಬಿಗರ ಚೌಡಯ್ಯ, ಜೈ ತಳವಾರ್.
ಯಾ ಆ ಈಗೇನು ಫೋನ್ ನಂಬರ್ ಕೊಟ್ಟಿರಲ್ಲ ಎಲ್ಲರೂ? ಏ ಅವನ್ ಫೋನ್ ನಂಬರ್ ಬರೀರಿ, ಯಾರು ಬರ್ದಿಲ್ಲ. ಯಾ ಗ್ರೂಪ್ ಮಾಡ್ತೇವೆ ಗ್ರೂಪ್. ತಳವಾರ್ ಮಹಾಸಭಕ್ಕೆ, ತಳವಾರ್ ಮಹಾಸಭಾದ ಸಂಘಟನೆಗೆ, ತಳವಾರ್ ಮಹಾಸಭಕ್ಕೆ. ಆತ್ಮೀಯ ಬಂಧುಗಳೇ, ಇವತ್ತ ತಳವಾರ ಮಹಾಸಭಾದ ವತಿಯಿಂದ ಸಿಂದಗಿ ತಾಲೂಕಿನ ಲಕ್ಕಂದೇವಿ ದೇವಸ್ಥಾನದಲ್ಲಿ ಮೀಟಿಂಗ್ ಅನ್ನು ಮಾಡಿ, ಸಭೆಯನ್ನು ಮಾಡಿ, ನಾವು ತಳವಾರ ಮಹಾಸಭಾ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರನ್ನಾಗಿ ನಾವು ರಮೇಶ್ ಅವರನ್ನ ಆಯ್ಕೆ ಮಾಡಿದ್ದೇವೆ. ತಮ್ದೆಲ್ಲ ಅವರಿಗೆ ಸಂಪೂರ್ಣ ಸಹಕಾರ ಬೇಕು. ಜೊತೆಗೆ ಆ, ತಳವಾರ ಮಹಾಸಭಾದ ನಗರ ಅಧ್ಯಕ್ಷರನ್ನಾಗಿ ಇವತ್ತು ನಾವು ಪರಶುರಾಮ್ ಗೂಳೂರ್ ಅವರಿಗೆ ಅಧ್ಯಕ್ಷರು ಮಾಡಿದ್ದೇವೆ. ಅವರಿಗೂ ಕೂಡ ನಿಮ್ದೆಲ್ಲ ಸಹಕಾರ ಬೇಕು. ಬರುವಂತ ದಿನಗಳಲ್ಲಿ ಹಳ್ಳಿ ಹಳ್ಳಿ ತಿರುಗಾಡಿ, ವಾರ್ಡ್ ವಾರ್ಡ್ ತಿರುಗಾಡಿ, ಈ ತಳವಾರ ಮಹಾಸಭಾ ಹೋರಾಟ ಸಮಿತಿ ತಳವಾರ ಮಹಾಸಭಾವನ್ನು ಗಟ್ಟಿಗೊಳಿಸಿ, ತಳವಾರ ಮೇಲೆ ಆಗ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳನ್ನು ಮೆಟ್ಟಿ ನಿಂತು ತಳವಾರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನೂತನ ಅಧ್ಯಕ್ಷರು ಮಾಡ್ಬೇಕಂತೇಳಿ ಅವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ತಳವಾರ ಮಹಾಸಭಾಕ್ಕೆ, ತಳವಾರ ಮಹಾಸಭಾ ಸಂಘಟನೆಗೆ. ಈಗ ರಾಂಪುರ್ ಸರ್ ಅವರು ಮತ್ತು ಹನುಮಂತ್ ಸುಣಗಾರ್ ಅವರು ನೂತನ ಅಧ್ಯಕ್ಷರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾರೆ. ಬರ್ರಿ, ಬರ್ರಿ.
ಸಾಕು.